ನಮ್ಮದೊಂದು ಜೀವನ ನಾಯಿ ಪಾಡಾಗ್ಬಿಡ ಜೀವನ. ಸೋಮವಾರದ ಶನಿವಾರ ಅಲ್ಲಿ ಮಾಡಬೇಕು, ಏನು ಬಾಕಿ ಟೈಮ್ ಭಾನುವಾರ ಬಂದು ಇಲ್ಲಿ ಮಾಡಬೇಕು. ಅದು ನಮ್ಮದೊಂದು ಜೀವನನ. I don't like it, I don't like it, I don't like it. Kantha, ಥು, ನಂದು ಒಂದು ಜೀವನ ನಾಯಿ ಪಾಡ.
ಅಪ್ಪ.
ಏನವ?
ಈ ಕಾರು ಇವೆಲ್ಲ ಎಷ್ಟು ಬೆಲೆ ಇರ್ಬೋದು?
ಕಾರು 1 ಲಕ್ಷದಿಂದ 1 ಕೋಟಿವರೆಗಿದಾವೆ ಕಾರು.
1 ಕೋಟಿವರೆಗೂ?
ಹ್ಞೂ, ಯಾಕೆ?
ಮತ್ತೆ ಮಾರುತಿ 800 ಎಷ್ಟಿರ್ಬೋದು?
ಮಾರುತಿ 800 ಬರೀ 40,000ದಿಂದ 50, 60, ಕಂಡೀಷನ್ ಇದ್ರೆ 70.
ಅಷ್ಟೇನಾ?
ಹಾಂ.
ಅಪ್ಪ, ಇಲ್ಲಿ ನೋಡು, ಯಾವ್ದೋ ಒಂದು ಊರಲ್ಲಿ ಮಾರುತಿ 800ನ ಹರಾಜಿಗೆ ಕೂಗ್ತಾ ಇದ್ದಾರೆ. ಅಲ್ಲಿ ನೋಡಿದ್ರೆ 10ರಿಂದ 30, 40 ಲಕ್ಷದವರೆಗೂ ಹರಾಜ್ ಕೂಗ್ತಾ ಇದ್ದಾರೆ.
ಮಾರುತಿ 800 ಕಾರಿಗೆ 10, 20, 30, 40 ಲಕ್ಷ ರೂಪಾಯಿ ಹರಾಜು ಕೂಗ್ತಿದಾರಂತ?
ಹ್ಮ್.
ಆ ಕಾರಲ್ಲಿ ಅಂತದ್ದು ಸ್ಪೆಷಲ್ ಏನಿದೆ?
ಆ ಕಾರಿಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಆ ಕಾರು ಒಂದು 25 ಸಲ ಆಕ್ಸಿಡೆಂಟ್ ಆಗಿದೆ.
25 ಸರಿ ಆಕ್ಸಿಡೆಂಟ್ ಆಗಿರೋ ಕಾರಿಗೆ 40 ಲಕ್ಷನ?
ಹ್ಮ್.
ಯಾಕೆ?
ಸ್ಪೆಷಾಲಿಟಿ ಕೇಳು.
ಏನು?
ಆ 25 ಸಲಿನೂ ಆಕ್ಸಿಡೆಂಟ್ ಆದಾಗನು ಆ ಕಾರಲ್ಲಿರೋ ಹೆಂಡ್ತಿನೇ ಸತ್ತಿರೋದು.
ಏನ? ಏನ? ಏನ?
ಕಾರಲ್ಲಿರೋ ಹೆಂಡ್ತಿನೇ ಸತ್ತೋಗಿರೋದು.
25 ಸಲ ಆಕ್ಸಿಡೆಂಟು, ಹೆಂಡತಿನೇ ಸಾವು. ಆ ಕಾರ್ ಕೋಟಿ ಆದ್ರೂ ಪರವಾಗಿಲ್ಲ, ನನಗೆ ಬೇಕು.
ಆ ಕಾರ್ ನಿನಗಾ ಅಮ್ಮ?
ಏಯ್, ತಡಿ. ತಡಿ.
ಬರೇ 100 ರೂಪಾಯಿನಾ?
ನಿನಗಷ್ಟೇ, ಹೋಗ.
ಇದೆ ಇರು ನಿನಗೆ.
ಹಲೋ ಮಗ, ಎಲ್ಲೋ ಇದೆಯಾ? ಏನೋ ಮಾಡ್ತಿದ್ದೀಯಾ? ಏ, ಒಂದು ಅರ್ಜೆಂಟ್ ಕೆಲಸ ಇತ್ತು ಕಣೋ, ಅದಕ್ಕೆ ಫೋನ್ ಮಾಡಿದೆ. ಏನು ಗೊತ್ತಾ ನಿನಗೆ, ಒಂದು ಮಾರುತಿ 800 ಕಾರ್ ಐತೆ. ಅದು 25 ಸರಿ ಆಕ್ಸಿಡೆಂಟ್ ಆದವು, ಬರೀ ಹೆಂಡ್ತಿನೇ ಸತ್ತೋಗ್ಯಾಳಂತೆ. ಹಾಂ, ಆ ಕಾರ್ ನನಗೆ ಬೇಕು, ಬುಕ್ ಮಾಡಿ ನನಗೆ. ಓಕೆ, ಸರಿ. ಮಗ, ಒಂಚೂರು ಕೆಲಸ ಐತೆ, ನಿನಗೆ ಆಮೇಲೆ ಫೋನ್ ಮಾಡಲಾ? ಸರಿ ಮಗ. ಹಲೋ ಮಗ, ನನಗೆ ಆ ಕಾರ್ ಬೇಡ ಕಣ, ಕ್ಯಾನ್ಸಲ್ ಮಾಡಿಸ್ಬೇಡ.